ರಾಜ್ಯ ಸರ್ಕಾರ ಎಪಿಎಂಸಿ ಕಾಯಿದೆಯನ್ನು ತಿದ್ದುಪಡಿ ಮಾಡುವ ಮೂಲಕ ರೈತರಿಗೆ ಅನುಕೂಲ ಕಲ್ಪಿಸಿದ್ದು ಎಲ್ಲರೂ ಇದರ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಶಾಸಕ ಡಿ.ರವಿಶಂಕರ್ ಮಾಹಿತಿ. ಪಟ್ಟಣದ ಎಪಿಎಂಸಿ ಆಡಳಿತ ಕಚೇರಿಯ ಸುತ್ತಲಿನ ರಸ್ತೆಗಳಿಗೆ 2.50 ಕೋಟಿ ರೂಗಳ ವೆಚ್ಚದಲ್ಲಿ ಕೈಗೊಂಡಿರುವ ರಸ್ತೆ ಕಾಂಕ್ರೀಟೀಕರಣ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಶಾಸಕರು ಸಾಲಿಗ್ರಾಮ ತಾಲೂಕಿನ ಚುಂಚನಕಟ್ಟೆ ಮತ್ತು ಕೆ.ಆರ್.ನಗರದ ಎಪಿಎಂಸಿ ಆವರಣದಲ್ಲಿ ಶೀತಲೀಕರಣ ಘಟಕ ಆರಂಭಿಸಲು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದರು. ಎಪಿಎಂಸಿ ಆವರಣದಲ್ಲಿ ನಡೆಯುತ್ತಿದ್ದ ಶುಕ್ರವಾರ ಸಂತೆ ಕೊರೋನಾ ಸಂದರ್ಭದಲ್ಲಿ ಸ್ಥಗಿತವಾದ ಹಿನ್ನೆಲೆಯಲ್ಲಿ 6 ತಿಂಗಳ ಹಿಂದೆ ಪುನರಾರಂಭ ಮಾಡಲಾಗಿತ್ತು. ಆದರೆ ಅದಕ್ಕೆ ಸಾರ್ವಜನಿಕರು ಮತ್ತು ರೈತರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಗುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ ಅವರು, ಹಳ್ಳಿಗಾಡಿನ ಸೊಗಡಿನ ಸಂಸ್ಕೃತಿಯ ಪ್ರತೀಕವಾಗಿರುವ ನಮ್ಮೂರಿನ ಸಂತೆಯ ಉಳಿವಿಗೆ ಎಲ್ಲರೂ ಕೈ ಜೋಡಿಸಬೇಕು ಎಂದು ಮನವಿ ಮಾಡಿದರು.
ಎಪಿಎಂಸಿಯ ಮಾರುಕಟ್ಟೆಯಲ್ಲಿ ಕಾಂಕ್ರೀಟ್ ರಸ್ತೆ ಮತ್ತು ಕಾಂಕ್ರೀಟ್ ರೈಲಿನ ಒಂದು ಗುದ್ದಲಿ ಪೂಜೆಯ ಕಾಮಗಾರಿಯನ್ನ ಇವತ್ತು ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ತಾಲೂಕಿನ ದಂಡಾಧಿಕಾರಿಗಳು ಆದಂತ ಸುರೇಂದ್ರ ಮೂರ್ತಿರವರೇ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಎಪಿಎಂಸಿಯ ಸಚಿವರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ರವರು ಅವರ ಆಶೀರ್ವಾದದಿಂದ ಇವತ್ತು ನನಗೆ ನಾವು ಹಲವಾರು ಬಾರಿ ಬೇಡ್ಕೊಂಡಂತ ಹೋಗಿ ಅವ್ರನ್ನ ಭೇಟಿ ಮಾಡಿ ನಮ್ಮ ಎಪಿಎಂಸಿ ಅಭಿವೃದ್ಧಿಯ ದೃಷ್ಟಿಯಿಂದ ಇಟ್ಕೊಂಡು ಅನುದಾನ ಕೊಡಬೇಕಂತೇಳಿ ನಾನು ಹಲವಾರು ಬಾರಿ ಮನವಿಯನ್ನು ಸಲ್ಲಿಸ ಅನುದಾನ ನಮ್ಮ ಕೆಆರ್ಗೆ ಕೊಟ್ಟಿರ್ತಕ್ಕಂಥದ್ದು. ಇದರ 3 ಕೋಟಿ ಅನುದಾನವನ್ನ ಕೊಟ್ಟಿರ್ತಕ್ಕಂಥದ್ದು. ಇದು GST ಮತ್ತೆ ಬೇರೆ ಎಲ್ಲ ಖರ್ಚು ವೆಚ್ಚ ಹೋಗಿ 2 ಕೋಟಿ 52 ಲಕ್ಷ ರೂಗಳ ಕಾಮಗಾರಿಯನ್ನ ಇವತ್ತು ಗುದ್ದಲಿ ಪೂಜೆ ಕೆಲಸವನ್ನ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಇಷ್ಟೇ, ನಮ್ಮ ಎಪಿಎಂಸಿಯಲ್ಲಿ ಇನ್ನಷ್ಟು ರೀತಿಯಲ್ಲಿ ಅಭಿವೃದ್ಧಿಯ ಕೆಲಸ ಕಾರ್ಯಗಳಾಗಬೇಕು. ತನ್ಮೂಲಕ ನಮ್ಮ ರೈತರ ಬದುಕಿಗೆ ರೈತರೇನು ಬೆಳೀತಾ ಇರ್ತಕ್ಕಂಥ ಒಂದು ಬೆಲೆ ಇರ್ಬೋದು, ಬೆಳೆಗಳಿಗೆ ಉತ್ತಮವಾದಂಥ ಬೆಲೆ ಸಿಗಬೇಕು. ಆ ಬೆಲೆ ಸಿಗ್ಬೇಕಾದ್ರೆ ನಮ್ಮ ಮಾರುಕಟ್ಟೆಯ ಸಮಿತಿ ಬಹಳ ಅಚ್ಚುಕಟ್ಟಾದಂಥ ರೀತಿಯಲ್ಲಿ ಇರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಈ ಒಂದು ಅನುದಾನವನ್ನ ಬಿಡುಗಡೆಯನ್ನು ಮಾಡಿಸಿ ಗುದ್ದಲಿ ಪೂಜೆಯನ್ನು ಮಾಡಿದ್ದೇವೆ. ನನಗೆ ಒಂದು ವಿಷಾದದ ಸಂಗತಿ ಅಂತ ಹೇಳಿದ್ರೆ, ಇದೇ ಒಂದು ಎಪಿಎಂಸಿಯ ಜಾಗದಲ್ಲಿ ನಾವು ಪ್ರತಿ ಶುಕ್ರವಾರ ನಡೆಯುವಂಥ ಸಂತೆಯನ್ನ ಪ್ರಾರಂಭಿಸ್ತಿದ್ವಿ. ಪ್ರಾರಂಭ ಮಾಡಿದಾಗ ಅದು ಹಂತ ಹಂತವಾಗಿ ಒಂದು ಸ್ವಲ್ಪ ಚೆನ್ನಾಗಿ ಆಗ್ತಾ ಇತ್ತು. ಕೆಲವು ಕಾರಣಗಳಿಂದ ಈಗ ಮಾರುಕಟ್ಟೆ ಕುಂಠಿತ ಆಗಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ನನಗೆ ಬೇಸರ ತಂದಿದೆ. ಯಾಕಂದ್ರೆ ಇದು ಬಹಳಷ್ಟು ವರ್ಷಗಳಿಂದ ನಾನು ಚಿಕ್ಕ ವಯಸ್ಸಿನಿಂದ ನೋಡಿದ್ದೇನೆ, ನಮ್ಮ ಕೇರಳದಲ್ಲಿ ಪ್ರತಿ ಶುಕ್ರವಾರ ಸಂತೆಗೆ ಬರ್ತಾ ಇರ್ತಕ್ಕಂಥ ನಿಟ್ಟಿನಲ್ಲಿ ಹಲವಾರು ಹಳ್ಳಿಗಳಿಂದ ಇಲ್ಲಿಗೆ ಬಂದು ಎಲ್ಲ ವಸ್ತುಗಳನ್ನ ಒಂದು ಕಡೆ ಸಿಗುವಂತ ಜಾಗದಲ್ಲಿ ಬಂದು ಸಂತೆಯಲ್ಲಿ ತೆಗೆದುಕೊಂಡು ಹೋಗುವ ನಿಟ್ಟಲ್ಲಿ ಇದು ಬಹಳ ಸುಸಜ್ಜಿತವಾದಂಥ ಒಂದು ಸ್ಥಳ ಇತ್ತು. ಅದು ಈ ಒಂದು ನಮ್ಮ ಕೊರೋನಾದ ಅಡಿಯಲ್ಲಿ ಇದೊಂದು ಇಲ್ಲಿ ಸ್ಥಗಿತ ಆಯಿತು. ಅದನ್ನ ಮನಗಂಡು ಕಳೆದ ವರ್ಷ ನಾವು ಪುನರ್ ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿದ್ರು ಕೂಡ ಇದಕ್ಕೆ ಹೆಚ್ಚಿನ ರೀತಿಯಾಗಿ ನಮ್ಮ ಗ್ರಾಹಕರಿರ್ಬೋದು, ಅದೇ ರೀತಿಯಲ್ಲಿ ನಮ್ಮ ಮಾರಾಟಗಾರರು ಇರ್ಬೋದು, ಯಾಕೋ ಜಾಸ್ತಿ ಉತ್ಸುಕತೆಯನ್ನ ತೋರಿಸ್ತಾ ಇಲ್ಲ. ನಾನು ಈ ಮುಖೇನ ವಿನಂತಿಯನ್ನು ಮಾಡಿಕೊಳ್ಳೋದು, ಇದು ನಮ್ಮ ಪುರಾತನ ಕಾಲದ ಒಂದು ಸಂತೆ. ಇದು ಮತ್ತೆ ಆ ಹಳೆಯ ಆಕರ್ಷಣೆ, ಹಳೆಯ ವಿಜೃಂಭಣೆ ಏನಿತ್ತು ಆ ನಿಟ್ಟಲ್ಲಿ ಮರಳಿ ಆ ಒಂದು ಸ್ಥಿತಿಗೆ ಬರುವಂತ ನಿಟ್ಟಲ್ಲಿ ಆಗ್ಬೇಕು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದು ಕೇವಲ ನಮಗೋಸ್ಕರ ಅಲ್ಲ, ಸರ್ವ ಜನಾಂಗದವ್ರಿಗೂ ಕೂಡ ಈ ಒಂದು ಮಾರುಕಟ್ಟೆ ಅವಶ್ಯಕತೆ ಇದೆ. ಶುಕ್ರವಾರ ಬಂದು ಆ ಒಂದು ಸಂತೆಯಲ್ಲಿ ಏನೆಲ್ಲ ಸಾಮಗ್ರಿಗಳನ್ನ ಖರೀದಿ ಮಾಡ್ಬೋದು, ಒಂದು ವಾರಕ್ಕೆ ಬೇಕಾದಂತ ರೀತಿಯಲ್ಲಿ ಎಲ್ಲ ಕೂಡ ವ್ಯವಸ್ಥೆಯನ್ನ ಮಾಡ್ಕೊಂಡು ಹೋಗುವಂತ ನಿಟ್ಟಲ್ಲಿ.
ನೇರವಾಗಿ ಬಂದು ಇಲ್ಲಿ ಸಂತೆಯಲ್ಲಿ ವಹಿವಾಟನ್ನು ಮಾಡುವಂತ ನಿಟ್ಟಿನಲ್ಲಿ ಒಂದು ನಿರ್ಮಾಣ ಆಗ್ತಿತ್ತು. ಇವತ್ತು ಮಧ್ಯವರ್ತಿಗಳ ಹಾವಳಿಯಿಂದ ನಮ್ಮ ರೈತರಿಗೆ ಬಹಳಷ್ಟು ರೀತಿಯಲ್ಲಿ ಅನಾನುಕೂಲ ಆಗ್ತಾ ಇರ್ತಕ್ಕಂಥದ್ದು, ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು ನಾವು ಇಡೀ ದೇಶದಲ್ಲೇ ನೋಡ್ತಾ ಇದ್ದೇವೆ. ಇವತ್ತು ಕೇಂದ್ರ ಸರ್ಕಾರದಿಂದ ಬಹಳಷ್ಟು ರೀತಿಯಲ್ಲಿ ಎಪಿಎಂಸಿಯ ಕಾಯ್ದೆಗೆ ಒಂದು ಅಡಚಣೆ ಆಗ್ತಿತ್ತು. ಆದರೆ ನಮ್ಮ ರಾಜ್ಯ ಸರ್ಕಾರದಿಂದ ಎಪಿಎಂಸಿಯ ಅಡಿಯಲ್ಲಿ ನಮ್ಮ ರೈತರಿಗೆ ಹೆಚ್ಚಿನ ರೀತಿಗೆ ಅನುಕೂಲ ಆಗ್ಬೇಕಂತ ಹೇಳಿ ಹಲವಾರು ರೀತಿಯ ಒಂದು ಹೊಸ ಯೋಜನೆಗಳು ಕೂಡ ಮುಂದಿನ ದಿನಗಳಲ್ಲಿ ತಯಾರು ಮಾಡುವಂತ ನಿಟ್ಟಲ್ಲಿ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ರೀತಿಯಲ್ಲಿ ಹೆಚ್ಚಿನ ಅನುದಾನವನ್ನು ತಂದು ನಮ್ಮ ಎಪಿಎಂಸಿಯ ಮಾರುಕಟ್ಟೆಯ ಎಲ್ಲ ರೀತಿಯ ಸಮಸ್ಯೆಗಳು, ನಮ್ಮ ಏನು ಮಾರುಕಟ್ಟೆಯಲ್ಲಿರ್ತಕ್ಕಂಥ ಅಂಗಡಿಯ ಮಾಲೀಕರಿಗಿರ್ಬೋದು, ಬೇರೆ ಬೇರೆ ರೀತಿಯ ವ್ಯವಸ್ಥೆಗಳು ಏನೆಲ್ಲ ಆಗಬೇಕು ಎಲ್ಲವನ್ನ ಕುಂದುಕೊರತೆಗಳನ್ನ ಸಂಬಂಧಪಟ್ಟ ನಮ್ಮ ಇಲಾಖೆಯ ಏನು ನಮ್ಮ ಸೆಕ್ರೆಟರಿ ಅವರು, ಕಾರ್ಯದರ್ಶಿಗಳಾದಂಥ ಮಹೇಶ್ ಅವರು ಇದ್ದಾರೆ, ಅವರು ಕೂಡ ಇದರಲ್ಲಿ ಬಹಳ ಪರಿಶ್ರಮ ಇದೆ. ಅವರು ಕೂಡ ನಮ್ಮ ಜೊತೆಯಲ್ಲಿ ಬಂದು ಬೆಂಗಳೂರಿಗೆ ಅವರು ಹಲವಾರು ಬಾರಿ ಭೇಟಿಯನ್ನು ಕೊಟ್ಟು ಈ ಒಂದು ಅನುದಾನ ತರಲಿಕ್ಕೂ ಕೂಡ ಕಾರಣಕರ್ತರಾಗಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಸ್ಕೊಂಡು ಮೊಟ್ಟ ಮೊದಲ ಅಧಿವೇಶನದಲ್ಲೇ ನಾನು ಪ್ರಸ್ತಾಪವನ್ನು ಮಾಡಿದ್ದೆ, ನಮ್ಮ ಕ್ಷೇತ್ರಕ್ಕೆ ಕೋಲ್ಡ್ ಸ್ಟೋರೇಜಿನ ಅವಶ್ಯಕತೆ ಇದೆ. ಅದು ಹೆಚ್ಚಾಗಿ ನಮ್ಮ ಹೆಬ್ಬಾಳು ಭಾಗದಲ್ಲಿ ಬಹಳಷ್ಟು ಜನ ಅಲ್ಲಿ ತರಕಾರಿಯನ್ನ ತಂದು ಮಾರುವಂತ ಸಂದರ್ಭದಲ್ಲಿ, ಅದು ಕೆಲವು ಸಂದರ್ಭದಲ್ಲಿ ಬೆಲೆ ಇಲ್ಲದ ಸಂದರ್ಭದಲ್ಲಿ ಆ ಒಂದು ಪದಾರ್ಥಗಳನ್ನು ಮಾಡ್ಕೊಳ್ಳಿಕ್ಕೂ ಆಗೋದಿಲ್ಲ, ಅದು ಶೇಖರಣೆ ಮಾಡೋದಕ್ಕೆ ಆಗೋದಿಲ್ಲ ಅಂತಕ್ಕಂಥ ನಿಟ್ಟಲ್ಲಿ ಶೀತಲೀಕರಣ ಘಟಕವನ್ನ ಕೊಡಬೇಕು, ಮಂಜೂರು ಮಾಡಿಕೊಡ್ಬೇಕಂತೇಳಿ ನಾನು ಪ್ರಸ್ತಾಪವನ್ನು ಕೂಡ ಮಾಡಿದ್ದೆ. ಅದನ್ನು ಈಗಾಗಲೇ ಮುಂದಿನ ದಿನಗಳಲ್ಲಿ ತರುವಂತ ನಿಟ್ಟಲ್ಲಿ ಈಗಾಗಲೇ ಕಾರ್ಯರೂಪಕ್ಕೆ ತಂದಿದ್ದೇನೆ. ಅದು ಕೂಡ ತಂದು ನಮ್ಮ ರೈತರಿಗೆ ಅನುಕೂಲ ಆಗೋ ನಿಟ್ಟಲ್ಲಿ ಮಾಡ್ತೇನೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಅದು KRR ಮತ್ತೆ ಸಾಲಿಗ್ರಾಮ ತಾಲೂಕಿಗೆ ಚುಂಚುಕಟ್ಟೆ ಭಾಗ ಚುಂಚುಕಟ್ಟೆಯಲ್ಲಿ ಮಾಡುವಂತ ನಿಟ್ಟಲ್ಲಿ ಒಂದು ಯೋಜನೆಯನ್ನ ರೂಪಿಸ್ಕೊಂಡಿದ್ದೇವೆ. KRR Hebbal ಅವರು KRRಗೂ ಬರ್ಬೋದು, ಇಲ್ಲಿ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಆ ನಿಟ್ಟಲ್ಲಿ KRR ಒಂದು ಮಾಡೋಣ, ಒಂದು ಚುಂಚುಕಟ್ಟೆಗೆ ಒಂದು ಮಾಡೋಣ ಅಂತಕ್ಕಂಥ ನಿಟ್ಟಲ್ಲಿ ಯೋಜನೆಯನ್ನ ಅನ್ಕೊಂಡಿದ್ದೀವಿ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡಿಸ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ.